ಇವತ್ತು ಗಾಂಧಿ ಭವನದಲ್ಲಿ ಬಾಪು ಸಭಾಂಗಣದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪೌರಕಾರ್ಮಿಕರ, ನೇರ ವೇತನ ಪೌರಕಾರ್ಮಿಕರ, ಶುಚಿಗಾರರ ಮತ್ತು ಚಾಲಕರ ಸಂಘಟನೆಗಳ ಒಕ್ಕೂಟದ ವತಿಯಿಂದ I P D A Salappa ವರದಿಯ ಬಗ್ಗೆ ವಿಚಾರ ಸಂಕಿರಣವನ್ನು ಏರ್ಪಡಿಸಿದರು. ಸೊ ಈ ವಿಚಾರಣಾ ಸಂಕಿರಣಕ್ಕೆ ನಾನು ಕಾಂಗ್ರೆಸ್ ಪಕ್ಷದ ಒಂದು ಸಫಾಯಿ ಕರ್ಮಚಾರಿ ಘಟಕದ ಅಧ್ಯಕ್ಷನಾಗಿ ಬಂದಿದ್ದೇನೆ, ಸರ್ಕಾರದ ಪರವಾಗಿ ಬಂದಿದ್ದೇನೆ. ನಾನು ಏನು ಈ ಪೌರಕಾರ್ಮಿಕರ ಸಮಸ್ಯೆಗಳಿದೆ, ಏನು I P D Salappa ವರದಿಯ ಬಗ್ಗೆ ಏನೆಲ್ಲ ಧ್ವನಿ ಮಾಡ್ತಾ ಇದ್ದಾರೆ, ಈ ಧ್ವನಿಯ ಬಗ್ಗೆ ನಾನು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ ಎಲ್ಲ ಮನವರಿಕೆ ಮಾಡಿಕೊಡ್ತೇನೆ. ಅವರೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಪೌರಕಾರ್ಮಿಕರ ಜೊತೆ ಒಂದು ಇಂಟ್ರ್ಯಾಕ್ಟ್ ಸಭೆಯನ್ನು ಏರ್ಪಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಪೌರಕಾರ್ಮಿಕರ ಬಗ್ಗೆ ಬಹಳ ಆಸಕ್ತಿ ಇದೆ, ಅವರಿಗೆ ಪ್ರೀತಿ ಇದೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ಕಷ್ಟ ಸುಖಗಳನ್ನು ಅರ್ಥಕೊಂಡು ಸರ್ಕಾರದಿಂದ ನಮಗೆ ಏನು ಕೊಡಬೇಕು ಅಂತಕ್ಕಂಥ ವಿಷಯಗಳಿದೆ ಅದನ್ನೆಲ್ಲ ಕೂಡ ಅವರು ಕಾರ್ಯಗತ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಿಂದ ನಾನು ಈ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಕಾಯಮಾತಿ ಬಗ್ಗೆ ಎಲ್ಲ ವಿಷಯ ತಿಳಿಸ್ತೀರಾ ಸರ್?
ಖಂಡಿತವಾಗ್ಲೂ ತಿಳಿಸ್ತೇನೆ.
Okay
ಈಗಾಗಲೇ ಈ ತಿಂಗಳ ಕೊನೆ ಅಥವಾ ಮುಂದಿನ ವಾ ತಿಂಗಳ ಮೊದಲನೇ ವಾರದಲ್ಲಿ ಏನು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಕೊಟ್ಟಿದೆ, ಇಪ್ಪತ್ತೈದು ಸಾವಿರ ಜನ ಪೌರ ಕಾರ್ಮಿಕರನ್ನು ಕಾಯಂ ಮಾಡ್ತೀವಿ ಅಂತಕ್ಕಂಥದ್ರಲ್ಲಿ ಈಗಾಗಲೇ ಹದಿನೈದು ಸಾವಿರ ಜನನ ಕಾಯಂ ಮಾಡೋದಕ್ಕೆ ಎಲ್ಲ ಪ್ರೋಸೆಸ್ಗಳು ಮುಗಿದಿದೆ. ಬಹುಶಃ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರುಗಳಿಗೆಲ್ಲ ಕೂಡ ಆದೇಶ ಪತ್ರ ಸಿಗುತ್ತೆ. ಇದು ಕಾಂಗ್ರೆಸ್ ಪಕ್ಷ ಪೌರ ಕಾರ್ಮಿಕರ ಬಗ್ಗೆ ಇರ್ತಕ್ಕಂಥ ಬದ್ಧತೆಯಿಂದ ನಾವು ನಡ್ಕೊಂಡಿದ್ದೇವೆ. ನಾವು ಪೌರ ಕಾರ್ಮಿಕರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
okay.